ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಮೂಡಾದ 14 ಸೈಟ್ಗಳಿಗೆ ಸಂಬಂಧಿಸಿದಂತೆ ತನಿಖೆಯಾಗಬೇಕು ಅಂತ 17A ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ಕೊಟ್ಟಿರುವುದೇ ತಪ್ಪು ಅಂತ ಮುಖ್ಯಮಂತ್ರಿಗಳು ಹೈಕೋರ್ಟಿಗೆ ಬಂದಿದ್ದಾರೆ. ಜಸ್ಟಿಸ್ ನಾಗಪ್ರಸನ್ನರ ಪೀಠದ ಮುಂದೆ ವಿಚಾರಣೆ ನಡೀತಾ ಇದೆ. 12ನೇ ತಾರೀಕು ವಿಚಾರಣೆ ಮುಗಿಯತ್ತೆ. ಜಡ್ಜ್ಮೆಂಟ್ ಆವತ್ತೇ ಬರುತ್ತೋ ಅಥವಾ ಒಂದೆರಡು ಮೂರು ದಿನ ಬಿಟ್ಕೊಂಡು ಬರುತ್ತೋ ಗೊತ್ತಿಲ್ಲ. ಅಕಸ್ಮಾತ್ ಮುಖ್ಯಮಂತ್ರಿಗಳ ವಿರುದ್ಧ ತೀರ್ಪು ಬಂದರೆ, ರಾಜ್ಯಪಾಲರು ಅನುಮತಿ ಕೊಟ್ಟಿದ್ರಲ್ಲಿ ಏನು ತಪ್ಪಿಲ್ಲ ಅಂತ ತೀರ್ಪು ಬಂದರೆ, ಸಹಜ ರಾಜ್ಯ ರಾಜಕಾರಣದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆಗತ್ತೆ. ಅದಕ್ಕೆ ಸರಿ ಹೊಂದುವಂತೆ ಕಾಂಗ್ರೆಸ್ನಲ್ಲಿ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನ ಸಚಿವರುಗಳಿಂದ ನಾನು ಮುಖ್ಯಮಂತ್ರಿ ಹುದ್ದೆಗೆ ಆಕಾಂಕ್ಷಿ ಅನ್ನುವ ಹೇಳಿಕೆಗಳು ಬರೋದಕ್ಕೆ ಶುರುವಾದವು. ನಾನು ಮುಖ್ಯಮಂತ್ರಿ ಹುದ್ದೆಗೆ ಆಕಾಂಕ್ಷಿ, ನಾನು ಮುಖ್ಯಮಂತ್ರಿ ಹುದ್ದೆಗೆ ಆಕಾಂಕ್ಷಿ. ಈ ಹೇಳಿಕೆಗಳಿಗೆ ಬ್ರೇಕ್ ಹಾಕಿ ಅಂತ AICC ಅಧ್ಯಕ್ಷರಿಗೆ ವಿಧಾನ ಪರಿಷತ್ ಸದಸ್ಯರುಗಳಿಂದ ಪತ್ರ ಹೋಗಿದೆ. ಮೂಡಾ ಕೇಸ್ನಲ್ಲಿ ದಿನದಿಂದ ದಿನಕ್ಕೆ ಮುಖ್ಯಮಂತ್ರಿಗಳಿಗೆ ಟೆನ್ಷನ್ ಹೆಚ್ಚಾಗ್ತಾ ಇರುವಾಗಲೇ ಹೇಳಿಕೆಗಳು ಬರೋದಕ್ಕೆ ಶುರುವಾದವು. ಆನ್ ಅನ್ ಆವರೇಜ್ ವಾರಕ್ಕೆ ಇಬ್ಬರು ಸಚಿವರು ದಿಲ್ಲಿ ಪ್ರವಾಸ ಮಾಡ್ತಿದ್ದಾರೆ. ದಿಲ್ಲಿಗೆ ಹೋಗಿ ಬರ್ತಾರೆ, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಅಂತಾರೆ. ಇದಕ್ಕೆ ತಕ್ಷಣ ಕಡಿವಾಣ ಹಾಕಬೇಕು ಅಂತ ಪತ್ರ MLC Dinesh Gooligowda ಮತ್ತು ಮಂಜುನಾಥ್ ಭಂಡಾರಿ ಪತ್ರ ಬರೆದಿದ್ದಾರೆ. ಬಿಜೆಪಿ ಅವರು, ಜೆಡಿಎಸ್ನವರು ನಮ್ಮ ಸರ್ಕಾರ ಬೀಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರುವಾಗಲೇ ಸಚಿವರ ಹೇಳಿಕೆಗಳಿಂದ ಗೊಂದಲ ಹೆಚ್ಚಾಗ್ತಾ ಇದೆ. ಪಕ್ಷದ ನಿಯಮ ಉಲ್ಲಂಘಿಸಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದರಿಂದ ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಆಗ್ತಿದೆ. ಸಚಿವರು ಜನರ ಸಮಸ್ಯೆಗಳ ಕಡೆ ಗಮನ ಹರಿಸ್ತಾ ಇಲ್ಲ.
ಇಂಥ ಹೇಳಿಕೆಗಳನ್ನ ಕೊಡದಂತೆ ಅವರಿಗೆ ತಾಕೀತು ಮಾಡಿ ಅಂತ ಪತ್ರ. ಪತ್ರದ ಪ್ರತಿಯನ್ನ ನಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ. ಮಂಜುನಾಥ್ ಭಂಡಾರಿ ಮತ್ತು ದಿನೇಶ್ ಗೂಳಿಗೌಡ ಇಬ್ಬರು ಬರೆದಿರುವ ಪತ್ರ ಇದು. ಯಾವಾಗ ಈ ರೀತಿಯ ಹೇಳಿಕೆಗಳು ಎಲ್ಲಿಂದ ಎಲ್ಗೋ ಹೋಗೋದಕ್ಕೆ ಶುರುವಾದ್ವೋ, ಮಾಧ್ಯಮಗಳಲ್ಲಿ ದಿನ ಬೆಳಗಾದ್ರೆ ಇದೇ ಚರ್ಚೆ ಆರಂಭಗೊಳ್ತೋ. ಈ ಹಿಂದೆ ನಾನೂ ಸಚಿವ ಸ್ಥಾನದ ಆಕಾಂಕ್ಷಿ, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ, ಅವಕಾಶ ಬಂದರೆ ಯಾಕಾಗಬಾರದು, ನನಗಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ನನಗಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಬರೀ ಮಿನಿಸ್ಟರ್ ಆಗಿರೋದ ಇತ್ಯಾದಿ ಇತ್ಯಾದಿ ಹೇಳಿಕೆಗಳನ್ನು ಕೊಟ್ಟವರೇ ಈಗ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋಕೆ ಶುರು ಮಾಡಿದ್ರು. ಕೇಳಿಸ್ಕೊಳ್ಳಿ ಯಾರೇನೇನು ಹೇಳಿದ್ದಾರೆ.
ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಅಂತ ನಾನು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಬದಲಾಗೋದಿಲ್ಲ ಅಂತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿದೆ. ನನಗೆ ಆ ಸ್ನೇಹಿತರು ಹೇಳಿದ್ದು ಅಂದರೆ, ಮಾಧ್ಯಮದವರು ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಕೇಳಿದಾಗ ನಾವು ಬೇಡ ಅಂತ ಯಾಕೆ ಹೇಳೋಣ, ನಾವು ಆಗ್ತೀವಿ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬಿಯಾಂಡ್ that ಬೇರೆ ಏನಿಲ್ಲ. ಸಿಕ್ಕರೆ ಅಷ್ಟನ್ನು ನೀವು ಸ್ವಾತಂತ್ರ್ಯನ ತಪ್ಪಿಸ್ಬಿಟ್ರೆ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ. ಈಗ ನನಗೆ ಕೆಲಸ ಇದ್ದರೆ ಹೋಮ್ ಮಿನಿಸ್ಟ್ರಿಯಲ್ಲಿ ನಾನು ಹೋಗ್ತೀನಿ. ಹೋದ ತಕ್ಷಣ ನಾನು ಈಗಾಗಲೇ ಅಲ್ಲಿ ಲಾಬಿ ಮಾಡೋಕ್ಕೆ ಹೋಗಿದ್ದೆ ಚೀಫ್ ಮಿನಿಸ್ಟ್ರಿಗೆ ಅಂತ ಹೇಳಿಬಿಟ್ರೆ ಅದು ಹೇಗೆ? ಅದೆಲ್ಲ ಅದು ಅನಗತ್ಯ.
ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಾರಲ್ಲ, ಅವರಿದ್ದಾಗ ನಾ ಆಗ್ತೇನೆ ಅಂತ ಹೇಳಿದ್ರೆ ಏನಾಗ್ತದೆ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅದಾರೆ, 5 ವರ್ಷ ಅವರು ಇರ್ತಾರೆ. ನಾವು ಅಧಿಕಾರದಲ್ಲಿ ಬಂದು 1 ವರ್ಷ ಆಯ್ತು, ಇನ್ನೀ 4 ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸಿದ್ದರಾಮಯ್ಯ ಬದಲಾವಣೆ ಅಂದ್ರೆ ಕಾಣಿಸ್ದಿದೆ, ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಾವೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲೇ ಏನು ಕೂಗಿಲ್ಲ, ಅಲ್ಲೇ ಏನು ಮಾತಿಲ್ಲ.
ಇವತ್ತು ಮುಖ್ಯಮಂತ್ರಿ ವಿಚಾರದಲ್ಲಿ ಮಾತಾಡೋಂಥದ್ದು ಅಪ್ರಸ್ತುತ ಅನ್ನೋದನ್ನು ನಾನು ಸಹ ಭಾವಿಸ್ತೇನೆ. ಇವತ್ತು ನಮ್ಮ ಮುಖ್ಯಮಂತ್ರಿಯ ಸ್ಥಾನವೂ ಖಾಲಿ ಇಲ್ಲ. ಆ ಕಾರಣಕ್ಕೋಸ್ಕರ ಅದ್ರ ಬಗ್ಗೆ ಚರ್ಚೆ ಮಾಡೋದು ವಿನಾಕಾರಣ ಸಲ್ಲದು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲ ಸಲ್ಲದ ವಿಚಾರಗಳನ್ನು ವಿರೋಧ ಪಕ್ಷಕ್ಕೆ ಆಹಾರ ಆಗಂಥ ಒಂದು ದಿಕ್ಕಿನಲ್ಲಿ ಹೋಗ್ಕೂಡ್ದು ಅನ್ನೋದನ್ನು ನಾನು ಸಹ ಹೇಳಬಲ್ಲೆ. ಆ ವಿಚಾರದಲ್ಲಿ ಇವತ್ತಿನ ದಿನ ನಮ್ಮ ಅಧ್ಯಕ್ಷರು ಹೊರಗಡೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ವಾರ ಬಿಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅದನ್ನು ಜವಾಬ್ದಾರಿ ತೆಗೆದುಕೊಂಡು ಚೀಫ್ ಮಿನಿಸ್ಟರ್ ಸೀಟೇ ಖಾಲಿ ಇಲ್ಲ ಅಂದಮೇಲೆ ಅದ್ರ ಬಗ್ಗೆ ಯಾಕೆ ಮಾತಾಡ್ತಾರೆ ಅನ್ನೋದು ವಿಚಾರನ ಅಪ್ರಸ್ತುತ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಮೊನ್ನೆ ಹೈಕಮಾಂಡ್ ಅವರು ಬಂದು ಹೇಳಿದ್ರಲ್ಲ, 5 ವರ್ಷ ಇರ್ತಾರೆ ಅಂತ, 5 ವರ್ಷ ಇರ್ತಾರೆ.
ಇಬ್ಬರು ವಿಧಾನ ಪರಿಷತ್ ಸದಸ್ಯರು AICC ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ. ಸಚಿವರು ಇಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದ್ರಿಂದ ಗೊಂದಲ ಆಗ್ತಾ ಇದೆ ಅಂತ. ಈಗ ನೋಡಿದ್ರೆ ಶಾಸಕರೇ ಹೇಳಿಕೆಗಳನ್ನು ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಶರಣಬಸಪ್ಪ ದರ್ಶನಾಪುರ್, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಲಿಂಗಾಯತ ಕೋಟಾದಿಂದ ಬಂದರೆ ನಮಗೆ ಯಾಕಿಲ್ಲ ಅವಕಾಶ ಅನ್ನೋ ಥರ ಮಾತಾಡ್ತಾರೆ. ಕೇಳಿಸ್ಕೊಳ್ಳಿ ಅವ್ರು ಹೇಳಿದ್ದನ್ನು.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ 150 ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ. ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ. ನನಗೇನದು ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಕರೆದು ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ. 136 ಮಂದಿನೂ ತಯಾರಿವೆ.
ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು? MB Patil, Shivananda Patil ಎಲ್ಲ ನಾವಪ್ಪ. I am also belongs to Lingayat community. ಅವ್ರ ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಹಂಗಂದ್ರೆ ಲಿಂಗಾಯತರು MLAಗಳ ಪೈಕಿ ಸೀನಿಯರ್ ಇರೋದು ನಾನು, BR Patil ಮಾತ್ರ ಈಗ ಸದ್ಯಕ್ಕೆ. BR Patil 83, 85, but ಹೆಚ್ಚು ಎಲೆಕ್ಟ್ ಆಗಿರೋ ನಾನು MP ಹಿಡ್ದ ಹೇಳ್ತೀನಿ. ಹೀಗಾಗಿ ನಾನು ಒಂದು 8 ಸಲ ಎಲೆಕ್ಟ್ ಆಗಿದ್ದೇನೆ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು. ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿ ಕೊಡ್ತಾರಪ್ಪ ಅಂದ್ರೆ, ಕಮ್ಯುನಿಟಿ ವೈಸ್ ಕೊಡ್ತೀನಿ ಅಂದ್ರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟೇ ಹೇಳಬಲ್ಲೆ.
ನೋಡಿ, 1.5 ವರ್ಷದ ಹಿಂದೆ ಸರ್ಕಾರ ಬಂದಾಗ ಚರ್ಚೆ ಏನಿದ್ದದ್ದು? ಸಿದ್ದರಾಮಯ್ಯನವರು DK Shivakumar ಇಬ್ಬರೂ ಸೇರಿ 5 ವರ್ಷದ ಟರ್ಮ್ ಮಾಡ್ತಾರೆ. 2 ವರ್ಷದ ನಂತರ ಸಿದ್ದರಾಮಯ್ಯನವರು ಕೆಳಗಿಳಿದು DK ಶಿವಕುಮಾರ್ಗೆ ಅವಕಾಶ ಮಾಡಿಕೊಡ್ತಾರೋ, 3 ವರ್ಷದ ನಂತರ ಅವಕಾಶ ಮಾಡಿಕೊಡ್ತಾರೋ ಇತ್ಯಾದಿ ಇತ್ಯಾದಿ. ಈಗ DK Shivakumar ಮುಖ್ಯಮಂತ್ರಿ ಆಗುವ ಚರ್ಚೆನೇ ಇಲ್ಲ. ಸ್ವತಃ DK Shivakumar ಹೇಳೋದಿಲ್ಲ. ಅವರು ನಾನು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷೆ ಅನ್ನೋದು ಬಿಟ್ಬಿಡಿ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ DK Shivakumar ಹೇಳ್ಕೊಂಡು ಬರ್ತಾರೆ, DK Suresh ಹೇಳ್ಕೊಂಡು ಬರ್ತಾರೆ. Is it a part of strategy? ರಾಜಕೀಯ ರಣತಂತ್ರದ ಭಾಗವಾ ಅದು? ಅದು ಅರ್ಥ ಆಗ್ತಾ ಇಲ್ಲ. ರಾಜಕೀಯ ರಣತಂತ್ರದ ಭಾಗವಾಗಿಯೇ CM ರೇಸ್ನಲ್ಲಿ ಕಾಣಿಸಿಕೊಳ್ಳದೆ ಇರುವ ನಿರ್ಧಾರವನ್ನ DK Shivakumar ಮಾಡಿದಾರಾ? DK Shivakumar ಹೆಸರು ಚರ್ಚೆಗೆ ಬರ್ತಾ ಇಲ್ಲ ಈಗ.
ಒಂದು ಕಡೆ DK Shivakumar ಮುಖ್ಯಮಂತ್ರಿ ಸ್ಥಾನ ಅಥವಾ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತಾಡ್ತಾ ಇಲ್ಲ, ಮಾತಾಡ್ತಾ ಇರುವವರ ಮಾತುಗಳಿಗೆ ಬ್ರೇಕ್ ಹಾಕಿ ಅಂತ ಪತ್ರ ಬರೆದಿರುವ ಇಬ್ಬರು DK ಶಿವಕುಮಾರರಿಗೆ ಆಪ್ತರಾಗಿರುವ MLCಗಳು. ಇದು ಕೇವಲ ಕಾಕತಾಳೀಯವ ಅಥವಾ ಪಕ್ಷದ ಮೇಲಿನ ಜೆನ್ವಿನ್ ಕಳಕಳಿಯ? ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ, ಪ್ರಶಾಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. Prashanth, second thing first, DK Shivakumar ಮುಖ್ಯಮಂತ್ರಿ ಆಗೋದು, ಸಿದ್ದರಾಮಯ್ಯನವರು 2 ವರ್ಷಕ್ಕೋ 3 ವರ್ಷಕ್ಕೋ ಕೆಳಗಿಳಿದು DK ಶಿವಕುಮಾರ್ಗೆ ಅವಕಾಶ ಮಾಡಿಕೊಡುವಂಥದ್ದು ಮಾತುಗಳು ಒಂಥರ ನೇಪಥ್ಯಕ್ಕೆ ಸರ್ದಂಗೆ ಆಗಿದ್ದಾವೆ. ಪರ್ಪಸ್ಫುಲ್ಲಿನ ಇದು?
ಅಜಿತ್ ನೋಡಿ, ಲೋಕಸಭಾ ಚುನಾವಣೆ ಮುಗಿಯುವವರೆಗೂ, ಮುಗಿದು ಫಲಿತಾಂಶ ಬಂದ ಮೇಲೂ DK Shivakumar ಬೆಂಬಲಿಗರು ಪದೇ ಪದೇ DK ಶಿವಕುಮಾರ್ಗೆ ಯಾಕೊಂದು ಅವಕಾಶ ಸಿಗಬಾರ್ದು, ಅವ್ರು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು?
ಹೌದು ಹೌದು,
ನೀವು ಹೆಸರನ್ನು ತೆಗೆದುಕೊಳ್ಳೋದಾದರೆ ಮಾಗಡಿ ಶಾಸಕ ಬಾಲಕೃಷ್ಣ, ನಂತರ ಈ ಚನ್ನಗಿರಿ ಶಾಸಕ ಶಿವಗಂಗೆ, ಇವರೆಲ್ಲರೂ ಕೂಡ ಪದೇ ಪದೇ ಈ ವಿಷಯವನ್ನು ಪ್ರಸ್ತಾಪಿಸ್ತಾ ಇದ್ದರು. DK Shivakumar ಯಾಕೆ ಮುಖ್ಯಮಂತ್ರಿ ಆಗಬಾರ್ದು, ಅವ್ರಿಗೆ ಅರ್ಹತೆ ಇದೆ, ಯೋಗ್ಯತೆ ಇದೆ ಅಂತ. ಆದರೆ ಯಾವಾಗ ಮೂಡಾ ಪ್ರಕರಣ ಬಂತು, DK Shivakumar ಬಳಗ ಪ್ರಜ್ಞಾಪೂರ್ವಕವಾಗಿ ನನಗೊಂದು ಹೆಜ್ಜೆ ಹಿಂದಿಟ್ಟಿದೆ ಅಂತ ಅನ್ನಿಸ್ತಾ ಇಲ್ಲ, ಸೈಲೆಂಟ್ ಆಗಿದೆ.
ಸೈಲೆಂಟ್ ಆಯ್ತು.
ಅದಕ್ಕೆ ಮುಖ್ಯ ಕಾರಣ, ಒಂದು ವೇಳೆ ಈಗ ಅದನ್ನು ಏನಾದರೂ ಪ್ರಿಸಿಪಿಯೇಟ್ ಮಾಡಿದರೆ ಅದರ ಲಾಭ ಮತ್ತೊಬ್ಬರು ತೆಗೆದುಕೊಳ್ಳಬಹುದು ಅಷ್ಟೇ ಅಲ್ಲ, ಈಗ DK Shivakumar ಬೆಂಬಲಿಗರು ಯಾರಾದರೂ ಇಲ್ಲ, ಯಾರು ಮುಖ್ಯಮಂತ್ರಿ, DK Shivakumar ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಹೊರಟ್ರೆ ಇಡೀ ಮೂಡಾ ಹಗರಣವನ್ನು ಹೊರಗೆ ತೆಗೆದವರೇ DK Shivakumar ಬೆಂಬಲಿಗರು ಅನ್ನುವ ರೀತಿಯಲ್ಲಿ ಚರ್ಚೆ ಶುರುವಾಗತ್ತೆ.
ಓಕೆ ಅನ್ನೋ ಭಾವನೆ.
ಅದು DK ಶಿವಕುಮಾರ್ಗೆ ಸೆಟ್ ಬ್ಯಾಕ್ ಆಗಬಹುದು ಅನ್ನೋದೇ ಪ್ರಮುಖ ಕಾರಣ. ಈ ಚರ್ಚೆಗೆ ಬ್ರೇಕ್ ಹಾಕುವ ಪ್ರಯತ್ನವನ್ನು DK Shivakumar ಮತ್ತು ಅವರ ಬೆಂಬಲಿಗರು ಮಾಡ್ತಾ ಇದ್ದಾರೆ. ಆನ್ the contrary, Siddaramaiah ಬೆಂಬಲಿಗೆ ಶಾಸಕರು ಹೇಳ್ತಾ ಇದ್ದಾರೆ, ಇಲ್ಲ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತಕ್ಕಂಥದ್ದನ್ನು. ಆದರೆ ಒಂದು ವೇಳೆ ಸಿದ್ದರಾಮಯ್ಯನವರನ್ನು ಏನಾದರೂ ತೆಗೆಯುವ ಪರಿಸ್ಥಿತಿ ಬರುತ್ತಾ ಅನ್ನೋದನ್ನು ಪದೇ ಪದೇ ಹೋಗಿ ದಿಲ್ಲಿಯಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಯಾವುದೇ ಹೈಕಮಾಂಡ್ ಇರಲಿ, ಅದು ರಾಹುಲ್ ಗಾಂಧಿ ಇರಲಿ, ಅದು ನರೇಂದ್ರ ಮೋದಿ ಇರಲಿ, ಅಥವಾ ಹಿಂದೆ ಅಡ್ವಾಣಿ ಇದ್ದರು, ಸೋನಿಯಾ ಗಾಂಧಿ ಇದ್ದರು, ಯಾವುದೇ ಹೈಕಮಾಂಡ್ ನಿಮಗೆ ಆ ಪರಿಸ್ಥಿತಿ ಬರುವವರೆಗೆ ನಿರ್ಣಯಗಳನ್ನು ರಾಜ್ಯದ ನಾಯಕರೊಂದಿಗೆ ಚರ್ಚೆ ಮಾಡ್ತಾರೆ ಅಂತ ನನಗನ್ಸಲ್ಲ. ಅಂದರೆ ಸತೀಶ್ ಜಾರಕಿಹೊಳಿ ಅವ್ರನ್ನ ರಾಹುಲ್ ಗಾಂಧಿ ಕರೆದು ನಾಳೆ ಸಿದ್ದರಾಮಯ್ಯನವ್ರನ್ನ ತೆಗೆದ್ರೆ ಮುಂದೇನು ಅಂತ ಈಗ ಚರ್ಚೆ ಮಾಡೋಲ್ಲ. ಹಾಗೇನಾದರೂ ಒಂದು ಪದದ ಬಿಟ್ಬಿಟ್ರೆ ಇಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಯಾವುದೇ ಹೈಕಮಾಂಡ್ನ ನಾಯಕರು ಕರೆದು ಚೇಂಜ್ ಮಾಡಬಹುದಾ, ಏನಾಗಬಹುದು ಅಂತ ಚರ್ಚೆ ಮಾಡಲ್ಲ. ಆದರೆ ಉಲ್ಟಾ ಈ ನಾಯಕರು ಪದೇ ಪದೇ ದಿಲ್ಲಿಗೆ ಹೋಗೋದು ಯಾಕೆ? ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ಅಥವಾ ಒಂದು ವೇಳೆ ಅಂಥ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾದಲ್ಲಿ these are the pros, these are the cons, ನೀವು ಈ ನಿರ್ಣಯವನ್ನು ತೆಗೆದುಕೊಂಡ್ರೆ ಏನೇನು ಬರಬಹುದು ಅನ್ನೋದನ್ನು ಏಕಪಕ್ಷೀಯವಾಗಿ ಯಾರೂ ಕೇಳದೆ ಇವರೇ ಹೋಗಿ ಹೈಕಮಾಂಡ್ ಎದುರುಗಡೆ ಹೇಳಿ ಬರ್ತಿರ್ತಾರೆ. ನಾನು ಸುಮಾರು 1.5 ದಶಕಗಳ ಕಾಲ ಎರಡು ಹೈಕಮಾಂಡ್ಗಳನ್ನು ನೋಡಿದ್ದೀನಿ. ಅವ್ರು ಕೇಳಲಿ ಬಿಡಲಿ, ಇವರು ಹೋಗಿ ಹೇಳ್ತಾ ಬರ್ತಾ ಇರ್ತಾರೆ. ನನಗನ್ಸುತ್ತೆ MB Patil, Satish Jarkiholi, ಸಿದ್ದರಾಮಯ್ಯನ ಬಣದವ್ರು ಏನಿದ್ದಾರೆ ಅವ್ರಿಗನ್ಸುತ್ತೆ ಹೈಕೋರ್ಟ್ನ ತೀರ್ಪು ಏನಾದರೂ ವ್ಯತಿರಿಕ್ತವಾಗಿ ಬಂದ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರನ್ನೇನಾದರೂ ಹೈಕಮಾಂಡ್ ತೆಗೆಯಬೇಕು ಅನ್ನೋ ನಿರ್ಣಯ ಮಾಡಿದಲ್ಲಿ ಈ this is like putting caveats. ಯಾಕೆ ಕೇವಿಯೇಟ್ ಹಾಕ್ತಾರೆ ಕೋರ್ಟಲ್ಲಿ?
ನಮ್ಮನ್ನು ಕೇಳದೆ ಏನು ಮಾಡಬೇಡಿ.
ಹಾಂ, ನಮ್ಮನ್ನು ಕೇಳಿ ನೀವೇನೋ ನಿರ್ಣಯ ತೆಗೆದುಕೊಳ್ಳುವಾಗ ಏಕಪಕ್ಷೀಯವಾಗಿ ತೆಗೆದುಕೊಳ್ಬೇಡಿ, we are the party to it, ನಮ್ಮನ್ನು ಕೇಳಿ ಮಾಡಿ. ಈ ಕೇವಿಯೇಟ್ ಹಾಕುವ ಪ್ರಯತ್ನ ಸತೀಶ್ ಜಾರಕಿಹೊಳಿ, MB Patil ಪದೇ ಪದೇ ದಿಲ್ಲಿಗೆ ಹೋಗಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇದು ಮೊದಲಿನ ಥರ ಬರೀ ಬಾಯಿ ಮಾತಿನ ಪ್ರಶ್ನೆಯಾಗಿ ಉಳಿದಿಲ್ಲ ಅಜಿತ್. ಹಿಂದೆ ಒಂದು ವರ್ಷ ಲೋಕಸಭಾ ಚುನಾವಣೆಗಿಂತ ಮುಂಚೆ ಚರ್ಚೆ ಮಾಡುವಾಗ ಇದು ಬರೀ ಬಾಯಿ ಮಾತಿಂದಿತ್ತು. ಯಾವಾಗ ಚೇಂಜ್ ಮಾಡ್ತಾರೆ ಅದಕ್ಕೆ ಮುಗುಮ್ ಅಂತಾರೆ, ಮುಗುಮ್ಮಾಗಿ ಚರ್ಚೆ ಮಾಡ್ತಾಯಿದ್ರು. 2 ವರ್ಷ ಆಗ್ಬೋದು ರೀ, 2.5 ವರ್ಷ ಆಗ್ಬೋದು ರೀ, 3 ವರ್ಷ ಆಗ್ಬೋದು, ಈಗ ಒಂದು ಸ್ವಲ್ಪ ಅದನ್ನು ಜೀವಂತವಾಗಿಡೋಣ ಅಂತ. ಈಗ ಹಾಗಿಲ್ಲ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪು ಹೈಕಮಾಂಡ್ ಏನು 3 ವರ್ಷದ ನಂತರ ನಿರ್ಣಯವನ್ನು ತೆಗೆದುಕೊಳ್ಬೇಕಂತಿತ್ತು ಅದನ್ನು ನೀವು ಪ್ರಿಪೋನ್ ಕೂಡ ಮಾಡಬಹುದು, ಕಾನೂನಿನ ಅನಿವಾರ್ಯತೆಗಳು ಕೂಡ ಬರಬಹುದು, ಯಾರಿಗೆ ಗೊತ್ತು.
ಎಸ್.
ಆ ಕಾರಣದಿಂದ ಸಿದ್ದರಾಮಯ್ಯ ಬಣ ಪದೇ ಪದೇ ದಿಲ್ಲಿಗೆ ಹೋಗಿ ಹೈಕಮಾಂಡ್ಗೆ ನೀವೇನೇ ನಿರ್ಣಯ ತೆಗೆದುಕೊಂಡ್ರು ನಮ್ಮನ್ನು ಕೇಳಿ, ಸಿದ್ದರಾಮಯ್ಯನವರು ಮನಸ್ಸಿನಲ್ಲಿ ಹೀಗಿರ್ಬೋದಾ ಹಾಗಿರ್ಬೋದಾ ಅನ್ನೋದನ್ನು ಏಕಪಕ್ಷೀಯವಾಗಿ ಹೇಳಿ ಬರ್ತಿದೆ. Number 1. Number 2, DK Shivakumar, Mallikarjun Kharge, Parameshwar ಅವರ ಸೈಲೆನ್ಸ್ ಇದೆ ಅಲ್ವಾ, ಏಕಾಏಕಿ DK Shivakumar ಮತ್ತು ಪರಮೇಶ್ವರ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಬಂದಿರತಕ್ಕಂಥ ಪ್ರೀತಿ ಇದೆ ಅಲ್ವಾ, ಅದು ರಾಜಕಾರಣವನ್ನು ಅರಿತವರಿಗೆ ಒಂದು ಸಂದೇಹದ ದೃಷ್ಟಿಯಿಂದ ನೋಡುವಂತೆ.
ಹೌದು ಹೌದು
ನಾನು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ, I'm not going into judgement it is right or wrong. ಆದರೆ ಪಾಲಿಟಿಕ್ಸ್ನಲ್ಲಿ ಇವೆಲ್ಲವೂ ಕೂಡ ನಡೀತಾ ಇರುತ್ತೆ. ಅವರು ಸೈಲೆಂಟ್ ಆಗಿದ್ದಾರೆ. DK Shivakumar ಪದೇ ಪದೇ ಏನು ಹೇಳ್ತಿದ್ದಾರೆ, DK Suresh ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬಿಟ್ರು, 5 ವರ್ಷ DK ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ.
ಮುಖ್ಯಮಂತ್ರಿ ಅಂತ. ಹೌದು,
DK Shivakumar ಏನು ಹೇಳ್ತಿದ್ದಾರೆ, CM ಸ್ಥಾನ ಖಾಲಿ ಇಲ್ಲ, ಆದರೆ 3 ವರ್ಷದ ನಂತರ ಖಾಲಿ ಆಗುತ್ತಾ? ಕಳೆದ 1 ವರ್ಷದಿಂದ DK Shivakumar ಬೆಂಬಲಿಗರದನ್ನ ಹೇಳ್ತಾ ಇದ್ದಾಗ KN Rajanna ಹೇಳ್ತಾ ಇದ್ರು CM ಸ್ಥಾನ ಖಾಲಿ ಇಲ್ಲ ಅಂತ. ಅದರ ಅರ್ಥ Ajit, something is happening, something is cooking inside.
S,
But ಅದಕ್ಕೊಂದು ರೀತಿಯಾಗಿರ್ತಕ್ಕಂಥ
ನೋಡೋಣ ರೀ what is happening ಅಂತ ಮಾರ್ತೇಶ್ಗೆ ಏನಾರ ಕ್ಲೂ ಇದೆಯಾ ನೋಡೋಣ.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮಾರ್ತೇಶ, ಸಚಿವರುಗಳ ಹೇಳಿಕೆ ಕೊಡೋದನ್ನು ನಿಲ್ಲಿಸ್ರಿ ಅಂತ MLCಗಳ ಪತ್ರ ಬರೆದ್ರೆ ಈ ಶಾಸಕರುಗಳೇ ಹೇಳಿಕೆ ಕೊಡೋಕೆ ಶುರು ಮಾಡಿಬಿಟ್ರು. ನಮಗೆ ಯಾಕೆ ಬರಬಾರ್ದು ಅವಕಾಶ ಅಂತ. What is happening?
Ajit, Lok Sabha ಚುನಾವಣೆಗೂ ಮುಂಚೆ ಅಂದರೆ ಮುಖ್ಯಮಂತ್ರಿಗಳ ಆಯ್ಕೆ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳ ರೇಸ್ನಲ್ಲಿರುವಂಥವ್ರು ಯಾರು ಅಂದಾಗ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರೇ ಹೆಸರು ಮಾತ್ರ ಇತ್ತು.
ಹೌದು.
ಸೊ ಈಗ ಏನಾಗ್ತಾ ಇದೆ, ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡುವಂಥ ವಿಚಾರ ಬಂದಾಗ ಆ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಮಗೂ ಯಾಕೆ ಒಂದು ಅವಕಾಶ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಹಿಂದೆ ನೋಡಿದಂತ ಸಂದರ್ಭ, ಲೋಕಸಭಾ ಚುನಾವಣೆಗೂ ಮುಂಚಿತವಾಗಿ DCM ಸ್ಥಾನವನ್ನ ಕ್ಲೈಮ್ ಮಾಡಿದಂಥವ್ರು ಈಗ CM ಸ್ಥಾನಕ್ಕೆ ಒಂದೊಂದು ಅಪ್ಗ್ರೇಡ್ ಆದಂಗೆ ಇದೆ.
ಹ್ಞೂ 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 ಹ್ಞೂ
ಯಾಕಂದ್ರೆ DCM ಹೆಚ್ಚುವರಿಯಾಗಿ DCM ಆದರೆ ನಾಳೆ CM ಸ್ಥಾನವನ್ನ ಕ್ಲೈಮ್ ಮಾಡುವಂಥದ್ದು ನಮಗೆ ಈಸಿ ಆಗುತ್ತೆ ಅನ್ನುವ ಕಾರಣಕ್ಕಾಗಿಯೇ DCM ಸ್ಥಾನಕ್ಕೆ ಪಟ್ಟು ಹಿಡಿದು ಸಭೆಗಳು ಕೂಡ ಆಯಿತು. ಆ ಒಂದು DCM ಜಟಾಪಟಿಗೆ ಕೊನೆಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಯಾರೂ ಮಾತನಾಡಬಾರ್ದು ಅನ್ನುವಂಥ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಅಂಥದ್ದೇ ಒಂದು ಮತ್ತೊಂದು ಬೆಳವಣಿಗೆ ಕಾಂಗ್ರೆಸ್ನ ಒಳಗೆ ಆಗ್ತಾ ಇದೆ. ಯಾರೆಲ್ಲ DCM ವಿಚಾರಕ್ಕೆ ಹೆಚ್ಚು ಮುತುವರ್ಜಿ ವಹಿಸ್ತಾ ಇದ್ರು ಅವರೇ CM ಸ್ಥಾನಕ್ಕೆ ಕ್ಲೈಮ್ ಮಾಡುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಮಗೂ ಒಂದು ಅವಕಾಶಗಳಿರಲಿ, ನಾವು ಸೀನಿಯಾರಿಟಿ ಇದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಹಿರಿಯ ಶಾಸಕರು, ಸಚಿವರುಗಳು ಕೂಡ ಕ್ಲೈಮ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದರ ಅರ್ಥ ಅಧಿಕಾರ ಸೂತ್ರದ ಪ್ರಕಾರ ಏನಾದರೂ ಅಧಿಕಾರ ಹಂಚಿಕೆ ನಡೆದಿದ್ದೇ ಆದರೆ ಅದರ ಎರಡನೇ ಆಪ್ಷನ್ಸ್ ಬರುವಂಥದ್ದು DK Shivakumar ಅವರ ಒಬ್ಬರೇ ಹೆಸರು. ಆದರೆ ಮೂಡಾ ವಿಚಾರದಲ್ಲಿ ಏನಾದರೂ ಬದಲಾವಣೆ ಚರ್ಚೆ ಬಂದರೆ ಅಲ್ಲಿ ನಾವು ಕೂಡ ಒಂದು ಅವಕಾಶವನ್ನ ಕ್ಲೈಮ್ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಹಿರಿಯ ಸಚಿವರುಗಳ ಪ್ರಯತ್ನಗಳು ಕೂಡ ಆಗ್ತಾ ಇದೆ.
ಎಸ್,
ಹಾಗಾಗಿ ಹೈಕಮಾಂಡ್ನಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಬಹಳ ಕುತೂಹಲದಿಂದ ನೋಡ್ತಿದ್ದಾರೆ. ಆದರೆ ಈ ಹಂತದಲ್ಲಿ ಅದು ಸಾಧ್ಯವಾ ಅನ್ನುವಂಥದ್ದನ್ನು ನೋಡಿದಾಗ DK Shivakumar ಬಣದಲ್ಲಿರ್ತಕ್ಕಂಥವ್ರು ಯಾರು ಕೂಡ ಇಲ್ಲಿಯ ತನಕ ನಾವು ಗಮನಿಸಿದಾಗ ನಾನು CM ಆಗಬಹುದು, ನನಗೂ ಅವಕಾಶ ಸಿಕ್ಕರೆ ನಾನು ಆಗ್ತೀನಿ ಅನ್ನುವಂಥ ಹೇಳಿಕೆಗಳು ಬರ್ತಾ ಇದ್ದಾವೆ ವಿನಃ DCM ಸ್ಥಾನ ಬಂದಾಗ ಯಾರು DK Shivakumar ಒಬ್ಬರೇ DCM ಆಗಿರಬೇಕು ಅನ್ನುವಂಥ ವಾದವನ್ನ ಅವರ ಬಣದಲ್ಲಿರ್ತಕ್ಕಂಥ ಶಾಸಕರು ವ್ಯಕ್ತಪಡಿಸಿದ್ರು.
ಕರೆಕ್ಟ್, ಹೌದು ಹೌದು,
ಆದರೆ ಈಗ ನಾನು CM ಆಗ್ತೀನಿ ಅನ್ನುವಂಥ ವಿಚಾರ ಬಂದಾಗ ಅಥವಾ ಅವಕಾಶ ಸಿಕ್ಕಾಗ ನಾನು ಆಗ್ತೀನಿ ಅನ್ನುವಂಥ ವಿಚಾರಗಳು ಬಂದಾಗ ಯಾರೊಬ್ಬರೂ ಕೂಡ DK Shivakumar ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಮಾತನಾಡಿಲ್ಲ, ಬಹಿರಂಗವಾಗಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡುವಂಥ ಪ್ರಯತ್ನವನ್ನ ಮಾಡಿಲ್ಲ.
ಹೇಳ್ತಾ ಇಲ್ಲ.
ಇದರ ಅರ್ಥ ಬಹಳ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. DK Shivakumar ಅವ್ರಿಗೆ ಈ ಹಂತದಲ್ಲಿ ಮುಖ್ಯಮಂತ್ರಿಯವ್ರನ್ನ ಕೆಳಗಿಳಿಸಿದ್ರೆ DK Shivakumar ಅವರು CM ಆಗುವಂಥ ಹಾದಿ ಸುಲಭ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿ ತಮ್ಮ ಅಭಿಪ್ರಾಯವನ್ನ ಇಬ್ಬರು MLCಗಳು ಈಗ ಹೈಕಮಾಂಡ್ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಕೂಡ ಚರ್ಚೆ ಆದಾಗಲೂ ಇದೇ ನಡೆದಿತ್ತು, ಈಗಲೂ ಕೂಡ ಬೆಳವಣಿಗೆ ನಡೀತಾ ಇದೆ Ajit.
Yes, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.